ನಮಸ್ಕಾರ. ಕಾಂಗ್ರೆಸ್ನಲ್ಲಿ ಆಗುವಂತ ಬೆಳವಣಿಗೆ ಈಗ ಏನೇನು ಆಗ್ತಾ ಇದೆ ನಾವು ಬಹಳಷ್ಟು ದಿನಗಳಿಂದ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆದ್ರೆ ಈ ಹೇಳಿಕೆಗಳಿದೆಯಲ್ಲ, ಖರ್ಗೆ ಅವರು ಎಷ್ಟೇ ವಾರ್ನಿಂಗ್ ಕೊಟ್ಟರು ಕೂಡ ಓಪನ್ ಸ್ಟೇಟ್ಮೆಂಟ್ಗಳು ಸಿಎಂ ವಿಚಾರವಾಗಿ, ಕೆಪಿಸಿಸಿ ಅಧ್ಯಕ್ಷರ ವಿಚಾರವಾಗಿ ಬದಲಾವಣೆ ಇದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಕೆ ಎನ್ ರಾಜಣ್ಣ ಹೇಳಿದಂತ ಮಾತು, ಅದಕ್ಕೆ ಡಿ ಕೆ ಅವರ ರಿಯಾಕ್ಷನ್, ಇವತ್ತು ಡಿ ಕೆ ಸುರೇಶ್ ಕೊಟ್ಟಂತ ಒಂದು ಸೂಚನೆಯನ್ನ ಅದೇನದು ಅದ್ರ ಬಗ್ಗೆ ಕೂಡ ಮಾತನಾಡೋಣ. ಏನಾಗ್ತಿದೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಂತ? ಯಾಕಂದ್ರೆ ಒಂದು ಒಳ್ಳೆ ಮ್ಯಾಂಡೇಟ್ ಜನ ಕೊಟ್ಟಿದ್ದಾರೆ, ಒಳ್ಳೆ ಸರ್ಕಾರ ಒಂದು ಗವರ್ನೆನ್ಸ್ ಕೊಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಬಟ್ ದಿನಕ್ಕೊಂದು ಎಪಿಸೋಡ್, ದಿನಕ್ಕೊಂದು ಸ್ಟೇಟ್ಮೆಂಟ್.
ಈಗ ನೀವು ಕೇಳಿದಂಥ ಒಂದು ಪ್ರಶ್ನೆಗೆ ನಾನು ಬೇರೆದೇ ರೀತಿಯ ಉತ್ತರ ಕೊಡ್ತೀನಿ.
ಹಾ ಓಕೆ
ನಿನ್ನೆ ಮೊನ್ನೆ ಗೊರವಪ್ಪನ ಕಾರ್ಣಿಕ ಬಂದಿದೆ. ಆ ಗೊರವಪ್ಪನ ಕಾರ್ಣಿಕ ಹೇಳಿರುವಂಥದ್ದು ಏನು ಅಂದರೆ, ತುಂಬಿದ ಕೊಡ ತುಳುಕೀತಲೇ ಪರಾಕ್ ಅಂತ.
ಹಾ ಹೌದು ಹೌದು ಹ್ಮ್ ಹಾ ಹಾ
ಸಾಮಾನ್ಯವಾಗಿ ಏನು ಅಂದರೆ, ಈ ಕೊಡ ತುಳುಕೋದು ಯಾವಾಗಪ್ಪ ಅಂತಂದರೆ ಅರ್ಧ ಇದ್ದಾಗ ಅಲ್ವಾ?
ಅರ್ಧ ಆಯ್ತು ನಿಜ.
ತುಂಬಿದ ಕೊಡ ತುಳುಕುತ್ತೆ ಅಂತಂದ್ರೆ ಏನರ್ಥ?
ಹ್ಮ್
ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ.
ಹ್ಮ್
ನಾನು ಸುಮ್ಮನೆ ನೀವು ಹೇಳಿದಂಥ ಸಂದರ್ಭದಲ್ಲಿ ಇದು ಜ್ಞಾಪಕ ಆಯಿತು.
ಓಕೆ
ಕೆಲವು ಸಂದರ್ಭದಲ್ಲಿ ಅರ್ಧ ಕೂಡ ತುಳುಕ್ಬೋದು, ಕೆಲವು ಸಂದರ್ಭದಲ್ಲಿ ತುಂಬಿದ ಕೊಡವೂ ಕೂಡ ತುಳುಕ್ಬೋದು.
ಹಾಂ ಹೌದು
ಯಾಕಂದರೆ ಈ ವಿಪರೀತ ಸಿಕ್ಕಂಥ ಸಂದರ್ಭದಲ್ಲೂ ಕೂಡ ಬೇಕು ಬೇಕಂತಲೇ ಈ ತುಳುಕಾಟಗಳು ಜಾಸ್ತಿ ಆಯಿತಾ.
ನಿಜ.
ಈ ನೂರ ಮೂವತ್ತಾರು ಹೆಚ್ಚು ಕಡಿಮೆ ನೂರ ಮೂವತ್ತೆಂಟು ಈಗ ಸಾಮಾನ್ಯ ಸಂಗತಿ ಅಲ್ಲ.
ಹ್ಮ್ ಹೌದು
ಈಗ ನೋಡಿ, ಬಹುಮತಕ್ಕೆ ಭಾಳ ಹತ್ತತ್ರ ಬಂದು ಅಥವಾ ಬಹುಮತಕ್ಕೆ ಕೇವಲ ಒಂದು ನಾಲ್ಕೈದು ಅಂತರ ಇದ್ಕೊಂಡು ಕಡಿಮೆ ಅಥವಾ ಜಾಸ್ತಿ ಆ ಥರ ಇದ್ಕೊಂಡಿದ್ರೆ ಇವ್ರಿಗೆ ಜವಾಬ್ದಾರಿಯಿಂದ ಇವ್ರು ವರ್ತನೆ ಮಾಡ್ತಾಯಿದ್ರು.
ಹ್ಮ್ ಹೌದು ಹ್ಮ್
ಇವಾಗ ಅವ್ರಿಗೆ ಏನು ಅನ್ಸ್ಬಿಟ್ಟಿದೆ ಅಂತಂತಂದರೆ, ತುಂಬ ಜನಕ್ಕೆ ಯಾರು ಬಾಯಿ ಮುಚ್ಕೊಳ್ಳಿ ಅಂತಂದ್ರೂ ಕೂಡ ಇವ್ರು ಬಾಯಿ ಮುಚ್ಕೊತಾ ಇಲ್ಲ.
ಹೌದು
ರೀಸನ್ ಏನು ಅಂತಂದ್ರೆ ಅವಿನಾಶ್, ನಾವು ನಮ್ಮ ನಮ್ಮ ಸ್ವಂತ ಬಲದ ಮೇಲೆ ನಾವು ಗೆದ್ದು ಬಂದೀವಿ.
ಹ್ಮ್
ಅದು ರಾಜಕಾರಣಿಗಳಿಗೆ ಅತ್ಯಂತ ಸಹಜವಾಗಿರುತ್ತೆ. ಅಂದರೆ ನಾವು ನಮ್ಮಿಂದ ಹಿಂಗಾಗಿ ಏನು ಅಂತಂದರೆ, ಯಾರೇನೇ ಹೇಳಿದ್ರೂ ಕೂಡ ಇವ್ರ ಮಾತಿನ ಧಾಟಿ ಇದೆಯಲ್ಲ ಅದು ಬದಲಾಗ್ತಿಲ್ಲ.
ನಿಲ್ತಾ ಇಲ್ಲ. ಹ್ಮ್
ಬಾಯಿ ಮುಚ್ಕೊಂಡಿರಿ ಅನ್ನುವಂಥ ಮಾತನ್ನು ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದರು.
ಹ್ಮ್
ಎ I C C ಅಧ್ಯಕ್ಷರು ಸಾಮಾನ್ಯ ಅಲ್ಲ.
ಹೌದು
ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರು ಪಕ್ಕಾ ಪಕ್ಷನಿಷ್ಠರು.
ಹ್ಮ್
ಅವ್ರು ಹೇಳಿದ ಗೆರನ್ನು ದಾಟಲ್ಲ ಯಾರು ಕೂಡ.
ಹೌದು
ಅಂಥದ್ರಲ್ಲಿ ನಾವೆಲ್ಲ ಅಂದ್ಕೊಂಡಿದ್ವಿ, ನಾವು ನೀವು ಚರ್ಚೆ ಮಾಡಿದ್ವಿ ಹಿಂದೆ, ಈಗ ಖರ್ಗೆ ಅವ್ರು ಹೇಳಿದ್ಮೇಲೆ ಎಲ್ಲರೂ ಬಾಯಿ ಮುಚ್ಕೋತಾರೆ ಅಂತ.
ಹ್ಮ್ ಹೌದು ಹ್ಮ್ ಹ್ಮ್
ಇಲ್ಲ ಇಲ್ಲ, ಖರ್ಗೆ ಅವ್ರು ಹೇಳಿದ್ಮೇಲೂ ಕೂಡ ಇದು ಮುಂದುವರಿತಾ ಇದೆ.
ಹ್ಮ್
ಕಾರಣ ಏನಿರ್ಬೋದು Avinash? That is very important.
Okay
ಏನಿರ್ಬೋದು ಇವ್ರಿಗೆ ಯಾಕೆ ಅಷ್ಟೊಂದು ಕಾನ್ಫಿಡೆನ್ಸ್ ಯಾಕೆ ಈ ಡಿ ಕೆ ಶಿವಕುಮಾರ್ ವಿರುದ್ಧ ಮಾತಾಡ್ತಿರುವಂಥವ್ರಿಗೆ?
ಹ್ಮ್
ಡಿ ಕೆ ಕೂಡ ಎಲ್ಲದನ್ನು ನಾನು ನಿಭಾಯಿಸ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಅವ್ರದ್ದು ಬೇರೆ ಇದೆ ಯಾಕೆ?
ಹ್ಮ್
ನಾನಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ರಾಜಣ್ಣ, ನಾವು ಹಿಂದೂ ಕೂಡ ಮಾತಾಡಿದ್ದೀವಿ.
ಹ್ಮ್
ರಾಜಣ್ಣ ಏನು ಅಂದರೆ, ಈ ಇದ್ರ ನಡುವೆ ಫಿಲ್ಟ್ರ್ ಇಲ್ಲ, ಏನು ಬಾಯಿಗೆ ಬರುತ್ತೆ ಅದು ಹೇಳೋರೇ ಅವರು, don't care.
ಹಾಂ ಹೌದು ಹೌದು ಹ್ಮ್
ಇದೇ ದೊಡ್ಡಗೌಡರು ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಆರಂಭದವ್ರು ಮಾತಾಡಿದ ರೀತಿಯಲ್ಲೇ ಗೊತ್ತಾಯಿತು ದೇವೇಗೌಡರಿಗೆ ಈ ಬಾರಿ ಅವರ ಜಯಕ್ಕೆ ಸಂಚಕಾರ ಇದೆ ಅಂತ.
ಹ್ಮ್ ಇದೆ ಅಂತ ಹೌದು
ಸೊ ಅದು ನಿಜ ಕೂಡ ಆಯಿತು.
ಹ್ಮ್
ಆಮೇಲೆ ಅವ್ರು ಯಾರಿಗೂ ಕೂಡ ಬಗ್ಗಲ್ಲ.
ಹ್ಮ್
ಸೊ ಇದು ಅವ್ರು ಹೇಳ್ತಾರೆ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಲಿಕ್ಕೆ ತಯಾರಿದ್ದೀನಿ.
ಹ್ಮ್
ಆಯಿತು, ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರುವಂಥವರು ಮಂತ್ರಿ ಆಗಿರಬಾರ್ದು ಅಂತ ಅನ್ನೋದಾಯಿತು ಅಂತಂದರೆ ಮಂತ್ರಿ ಪಟ್ಟವೇ ಬೇಡ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗ್ತೀನಿ, one man one post ಅವ್ರು ಹೇಳಿರುವಂಥ ಮಾತು.
ಹ್ಮ್ ಹ್ಮ್ One man one post. ಹ್ಮ್ ಹೌದು.
ಯಾಕೆ ಇವರು ಡಿ ಕೆ ಶಿವಕುಮಾರ್ ವಿರುದ್ಧ ಡಿ ಕೆ ಶಿವಕುಮಾರ್ ಅವ್ರಿಗೆ ಹಿಂಗೆ ಬೆನ್ನಿಗೆ ಬಿದ್ದಿದ್ದಾರೆ ಅಂತಂತಂದರೆ ರೀಸನ್ ಏನು ಅಂತ ನೋಡಿ, ಪಕ್ಷ ಇವರೆಲ್ಲರೂ ಕೂಡ ಪಕ್ಷ ಕಟ್ಟಿರುವಂಥವ್ರೆ.
ಯಾಕೆ? ಅದೇ ನನಗೂ ಅದೇ ಪ್ರಶ್ನೆ ಇದೆ. ಹ್ಮ್ ಹೌದು.
ಕಾಂಗ್ರೆಸ್ಸಲ್ಲಿ ಅದಕ್ಕೆ ಅದಕ್ಕೆ ವರನೂ ಹೌದು ಶಾಪನೂ ಹೌದು. ಏನಪ್ಪ ಅಂತಂದ್ರೆ ಅತ್ಯಂತ ಹೆಚ್ಚಿನ ನಾಯಕರಿರೋದು.
ಹ್ಮ್ ಹೌದು.
ನಾನು ತುಂಬ ಸಂದರ್ಭಗಳಲ್ಲಿ ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ.
ಹ್ಮ್
ಈ ದೇಹದಲ್ಲಿ ಬಿಳಿ ರಕ್ತ ಕಣಗಳಿರ್ತವೆ.
ಹ್ಮ್
ಬಿಳಿ ರಕ್ತ ಕಣಗಳು ದೇಹವನ್ನು ಸಂರಕ್ಷಣೆ ಮಾಡ್ತವೆ. ಏನಾದರೂ ರೋಗ ರುಜಿನಗಳು ಬಂದಂಥ ಸಂದರ್ಭದಲ್ಲಿ ಸೈನಿಕರ ರೀತಿಯಲ್ಲಿ ಹೋರಾಟ ಮಾಡುವಂಥವು ಬಿಳಿ ರಕ್ತ ಕಣಗಳು.
ನಿಲ್ತಾರೆ. ಹೌದು.
ಬಿಳಿ ರಕ್ತ ಕಣಗಳು ಜಾಸ್ತಿ ಆಗಿಬಿಟ್ರೆ ಕ್ಯಾನ್ಸರ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಅವೇನು ಮಾಡ್ಬಿಡ್ತವೆ ಅಂತಂದರೆ ಅವು ಕೆಂಪು ರಕ್ತ ಕಣಗಳನ್ನು ತಿನ್ನಕ್ಕೆ ಶುರು ಮಾಡ್ಬಿಡ್ತವೆ.
ಹ್ಮ್
ಅವುಗಳ ಆರ್ಭಟ ಜಾಸ್ತಿ ಆದಾಗ ದೇಹಕ್ಕೆ ಕ್ಯಾನ್ಸರ್ ಬಂದ್ಬಿಡುತ್ತೆ.
ಕ್ಯಾನ್ಸರ್. ಹಾಂ.
ತುಂಬ ಸಂದರ್ಭಗಳಲ್ಲಿ ಕಾಂಗ್ರೆಸ್ಸಿಗೆ ಆಗಿರುವಂಥದ್ದು ಅದೇನೇನೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯ ನಾಯಕರಿರ್ತಾರೆ, ಎಲ್ರಿಗೂ ಕೂಡ ಕನಸು ಕನವರಿಕೆಗಳು ಬಹಳ ದೊಡ್ಡದು.
ಹ್ಮ್
ಹಂಗೆ ನೋಡಿದ್ರೆ Siddaramaiah ಬಹಳ ಅದೃಷ್ಟವಂತರು.
ಹೌದು.
ಹೊರಗಡೆಯಿಂದ ಬಂದು ನಿರಂತರವಾಗಿ ನಾಯಕರಾಗಿ ಅವರು ಕಂಟಿನ್ಯೂ ಆಗ್ತಾ ಇದ್ದಾರೆ.
ಅದು ಏನು?
ಆರಂಭದಿಂದ ಇಲ್ಲಿ ತನಕ ಒಂದು ನಾಲ್ಕು ತಿಂಗಳು ಅವರಿಗೆ ಅಧಿಕಾರ ಇರಲಿಲ್ಲ, ಒಂದು ಆರು ತಿಂಗಳು ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸಂದರ್ಭದಲ್ಲೂ ಕೂಡ ಅಧಿಕಾರ ಅನುಭವಿಸಿರುವಂಥ ಬಹಳ ಅಪರೂಪದ ಮತ್ತು ಅದೃಷ್ಟಶಾಲಿ ನಾಯಕ ಅಂದರೆ Siddaramaiah.
ಹಾಂ. ಹೌದು. ಬಿಟ್ರೆ ಹೌದು. ಹೌದು.
ಡಿ ಕೆ ಶಿವಕುಮಾರ್ ಆರಂಭದಿಂದ ಇಲ್ಲಿ ತನಕ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನ ಕಟ್ಟಾ ಕಾರ್ಯಕರ್ತ.
ಹ್ಮ್ ಹ್ಮ್
ಕಾಂಗ್ರೆಸ್ ಕೆಟ್ಟ ಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ಸಿನ ಕೈ ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಹೌದು.
ಒಂದು ನೋಡಿ ಎಂಥ ಸ್ಥಿತಿ ಅಂತಂದರೆ, ಈ ರೀತಿ ಇಡಿ ತನಿಖೆ, ಈ ರೀತಿ ನೀವು I T ದಾಳಿ, ಒಂದ ಎರಡ ಸಂಗತಿಗಳು, ಇದೆಲ್ಲ ಆಗಕ್ಕೆ ಕಾರಣ ಏನು ಅಂತಂದರೆ ಕೇಂದ್ರದ ನಾಯಕರಿಗೆ ಅವ್ರ ವಿರುದ್ಧ ತೊಡೆ ತಟ್ಟಿದ್ದು ತೊಡೆ ತಟ್ಟಿದ್ದು ಯಾಕೆ ಬೇಕಿತ್ತು?
ದಾಳಿ. ಹ್ಮ್ ಹೌದು. ಹ್ಮ್
ಹೆಂಗಂತ ಗುಜರಾತ್ನಿಂದ ಯಾರೋ ಬರ್ತಾರೆ ರಾಜ್ಯಸಭೆ ಚುನಾವಣೆ ಸಂದರ್ಭದಲ್ಲಿ ಅನ್ನುವಂಥ ಸಂದರ್ಭದಲ್ಲಿ ಅವ್ರಿಗೆ ಆಶ್ರಯ ಕೊಟ್ಟು ಮೈ ಮೇಲೆ ಹಾಕೊಂಡಿದ್ದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ.
ಹೌದು. ಹ್ಮ್
ಆರಂಭದಿಂದ ಇಲ್ಲಿ ತನಕ ಅವ್ರೇನು ಅಂದ್ರೆ ಅದನ್ನ ಸಾಬೀತು ಮಾಡ್ತಾನೆ ಇದ್ದಾರೆ, ಸಾಬೀತು ಮಾಡ್ತಾನೆ ಇದ್ದಾರೆ ಅವರ ಶಕ್ತಿ ಸಾಮರ್ಥ್ಯವನ್ನ ಮತ್ತೆ ಕಮಿಟ್ಮೆಂಟ್ ಟುವರ್ಡ್ಸ್ the party ಅದನ್ನು ಸಾಬೀತು ಮಾಡ್ತಾನೆ ಇದ್ದಾರೆ ಅವರು.
ಹ್ಮ್ ಹೌದು.
ಜೊತೆಗೆ Siddaramaiah ನವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಎಂದಾಗಲೂ ಕೂಡ ಆಯಿತು, ಆ ನಿಬಂಧನೆಗಳಿಗೆ ಅವ್ರು ಒಪ್ಕೊಂಡು ಎಸ್ ಅಂತ ಹೇಳಿ ಬಂದ್ರು ಅಣ್ಣ ತಮ್ಮಂದ್ರು.
ಹ್ಮ್
ಇದು ಈಗೇನು ಅಂತಂತಂದ್ರೆ ಡಿ ಕೆ ಶಿವಕುಮಾರ್ ತಮ್ಮದೇ ನಡೀಬೇಕು ಅಂತಾರೆ, ಹಾಗೆ ಮಾಡ್ತಾರೆ, ಅದರಲ್ಲೇನು ಡೌಟೇ ಇಲ್ಲ.
ಹ್ಮ್ ಡೌಟೇ ಇಲ್ಲ. ಹೌದು.
ಏನು ಅಂದರೆ ಈಗ ತಾವು ಯಾವುದನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಅದನ್ನು ಕಂಟ್ರೋಲ್ ಮಾಡ್ತಾರೆ.
ಹ್ಮ್
ತಾವು ಮಾಡೋಕ್ಕಾಗಲಿಲ್ಲ ಅಂತಂದರೆ ಕೇಂದ್ರದಿಂದ ಮಾಡಿಸ್ತಾರೆ.
ಹ್ಮ್
ಸೊ ಹಿಂಗಾಗಿ ಏನು ಅಂತಂದರೆ ಯಾಕೆ ಇಷ್ಟೊಂದೆಲ್ಲ ಇವ್ರು ಹಾರಾಡ್ತಾರೆ ಅಂತಂತಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರೋದ್ರಿಂದ.
ಹ್ಮ್ ಹೌದು.
ಇಲ್ಲ ಅಂತಂತಂದರೆ ಉಪಮುಖ್ಯಮಂತ್ರಿ ಅನ್ನೋದಕ್ಕೊಂದು ದೊಡ್ಡ ಸಂಗತಿ ಅಲ್ಲ ಅದು. ಯಾಕಂದ್ರೆ ಅದೇನು ಸಾಂವಿಧಾನಿಕ ಪಟ್ಟ ಅಲ್ಲ ಅದು.
ಪಟ್ಟ ಅಲ್ಲ.
ಅದಕ್ಕೆ ರಾಜಣ್ಣ ಹೇಳ್ತಾರೆ, ಏನು ಉಪಮುಖ್ಯಮಂತ್ರಿ ಅಂತ ತಕ್ಷಣ ಕಿರೀಟ ಇರುತ್ತಾ ಅಂತ.
ಹ್ಮ್ ಹ್ಮ್ ಕರೆಕ್ಟ್.
ಕಿರೀಟ ಇರಲ್ಲ, ಅದೊಂದು ಅದೊಂದು ಹೆಗ್ಗಳಿಕೆ ಅಷ್ಟೇನೆ, ಆಯಿತಾ.
ಹೌದು.
ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರೋದ್ರಿಂದ ಅವ್ರು ಯಾರನ್ನು ಬೇಕಾದ್ರೂ ಕರಿಬೋದು, ಯಾರ ಹತ್ರ ಬೇಕಾದರೂ ಮೀಟಿಂಗ್ ಮಾಡ್ಬೋದು, ಹಾಂ ಯಾರಿಗೆ ಬೇಕಾದ್ರೂ ಕ್ಲಾಸ್ ತಗೋಬೋದು, ಯಾವ ರೀತಿ ಬೇಕಾದರೂ ಸಂಘಟಿಸ್ಬೋದು.
ಹ್ಮ್ ಹೌದು.
ಅದರಿಂದನೇ ಅವ್ರನ್ನ ಅಲುಗಾಡಿಸ್ಬಿಟ್ರೆ ಅವರೊಬ್ಬ ಮಂತ್ರಿಯಾಗಿ ಉಳ್ಕೋತಾರೆ.
ಹ್ಮ್ ಹ್ಮ್
ಹಿಂದೆ ಗೊತ್ತಿದೆ, ಮಂತ್ರಿಯಾಗಿ ಉಳ್ಕೊಂಡು ಏನು ಮಾಡೋಕ್ಕಾಗಲ್ಲ. ಹಿಂದೆ ಮಂತ್ರಿ ಪಟ್ಟನೇ ಸಿಕ್ಕಿರಲಿಲ್ಲ.
ಹ್ಮ್
ನಿಮಗೊಂದು ಆಶ್ಚರ್ಯಕರ ಸಂಗತಿ ಹೇಳ್ತೀನಿ.
ಹ್ಮ್
ಹಿಂದೆ Siddaramaiah ನವರು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ಪ್ರಥಮ ಬಾರಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಯಾವ ಪಟ್ಟನೂ ಇರಲಿಲ್ಲ, ಯಾವ ಯಾವ ಮಂತ್ರಿ ಪಟ್ಟನೂ ಇರಲಿಲ್ಲ.
ಕ್ಯಾಬಿನೆಟ್ ಅಲ್ಲಿ ಇರಲಿಲ್ಲ. ಹೌದು
ಇನ್ನೊಂದು ಆಶ್ಚರ್ಯ ಸಂಗತಿ ಏನಪ್ಪಾ ಅಂತಂದ್ರೆ, ಕುಮಾರಸ್ವಾಮಿ ಡಿ ಕೆ ಶಿವಕುಮಾರ್ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು.
ಹ್ಮ್
ಒಬ್ಬ ಒಕ್ಕಲಿಗ ನಾಯಕನನ್ನು ನೀವು ಬೇಕು ಅಂತ ದೂರ ಇಡ್ತಿದ್ದೀರಿ ಅಂತ ಹೇಳಿ ಅಂತ.
ಹ್ಮ್ ಹ್ಮ್
ಅದು ಡಿ ಕೆ ಶಿವಕುಮಾರ್ ಮೇಲಿನ ಪ್ರೀತಿಗಲ್ಲ, ಜಾತಿ ಸಮುದಾಯದ ಪ್ರೀತಿಗಲ್ಲ, ಅದು ಅದು Siddaramaiah ನವ್ರನ್ನ ಟಾರ್ಗೆಟ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹೌದು ಹ್ಮ್
ಅವರು ಒಕ್ಕಲಿಗ ವಿರೋಧಿ ಅಂತ ಅವ್ರನ್ನ ಬಿಂಬಿಸ್ಬೇಕಾಗಿತ್ತು.
ಹೌದು ಹ್ಮ್
ಅದಕ್ಕೋಸ್ಕರ ಇವ್ರು ಹಿಂಗೆ ಮಾತಾಡಿದ್ರು. ಅಂದ್ರೆ ಈಗ ಡಿ ಕೆ ಶಿವಕುಮಾರ್ ಕೈನಲ್ಲಿ ಎಲ್ಲವೂ ಕೂಡ ಇದೆ.
ಹ್ಮ್ ಹ್ಮ್
ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಅವರಿದ್ದಂಥ ಸಂದರ್ಭದಲ್ಲೇ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ.
ಹೌದು
ಸೊ ಅವ್ರು ಹೇಳ್ದಂಗೆ ಕೇಂದ್ರದ ನಾಯಕರು ನಡ್ಕೋತಾರೆ.
ಹ್ಮ್
ಇವರು ಈ ಗ್ಯಾರಂಟಿಯ ಅಂಬಾಸಿಡರ್ ಇವರೇನೇ.
ಹ್ಮ್
ಜೊತೆಗೇನು ಅಂತಂದರೆ, ಸಮಯ ಸಂದರ್ಭ ಬಂದಾಗ ಯಾವುದಕ್ಕೆ ಬೇಕಾದ್ರೂ ಅವ್ರು ಸಜ್ಜಾಗ್ಬಿಡ್ತಾರೆ, ಯಾರು ವಿರುದ್ಧ ಬೇಕಾದರೂ ತೊಡೆ ತಟ್ತಾರೆ.
ಹ್ಮ್ ಓಕೆ
ಹೀಗಾಗಿ ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ ಅವ್ರು ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಕೂಡ ಯಾವ ಅವಕಾಶವನ್ನು ಕೂಡ ಬಿಟ್ಕೊಡ್ತಿಲ್ಲ.
ಹ್ಮ್
ನೀವು ಆರಂಭದಿಂದ ಇಲ್ಲಿ ತನಕ ನಾವು ಬೆಳಗ್ಗೆ ಈ ಐದು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಮ್ ಹೌದು
ಐದು ಗ್ಯಾರಂಟಿಗಳನ್ನು ಲೋಕಾರ್ಪಣೆ ಮಾಡೋದಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು, ಅದೆಲ್ಲದಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಇರ್ತಾ ಇದ್ರು ಅಂತ ಅವರು ಅವ್ರು ಬಿಟ್ಕೊಡ್ತಿಲ್ಲ.
ಹ್ಮ್ ಓಕೆ
ಅಂದ್ರೆ ಇದು ಇದು ಕೇವಲ ನಿಮ್ದಷ್ಟೇ ಅಲ್ಲ, ಪಾಲುದಾರಿಕೆ ನಮ್ಮದಿದೆ ಅಂತ ಅವ್ರು ಬಿಂಬಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕೆ ಪಿ ಸಿ ಸಿ ಪಟ್ಟದಿಂದ ಈ ಕಡೆ ಸರಿಸ್ಬಿಟ್ರೆ ಅವ್ರದ್ದೇನು ನಡೆಯಲ್ಲ ಅಂತ ಹೇಳಿ, ಅದಕ್ಕೋಸ್ಕರ ಮಂತ್ರಿ ಪಟ್ಟ ಬಿಟ್ಕೊಟ್ರೂ ಪರವಾಗಿಲ್ಲ, ನಾವು ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತೀವಿ ಅಂತ ಬಹಳ ಜನ ಕಾಯ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ
ಸೊ ಇದು ಸಂಗತಿ. ಇದೆಲ್ಲದರ ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ ಇವತ್ತು ಡಿ ಕೆ ಸುರೇಶ್ ಮಾತಾಡಿದಂಥ ಮಾತಿದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್ ಮಾತದು.
ಹ್ಮ್ ಹೌದು ಹ್ಮ್
ಏನಪ್ಪ ಅಂದರೆ ನೋಡಿ, ಈ ಮಾತಾಡ್ತಿರುವಂಥ ಸಂದರ್ಭದಲ್ಲೇ ಈಗ ಡಾಕ್ಟರ್ ಜಿ ಪರಮೇಶ್ವರರು ದಿಲ್ಲಿಗೆ ದೌಡಾಯಿಸಿದ್ದಾರೆ, ನಾಯಕರ ಜೊತೆ ಮಾತುಕತೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು ಹ್ಮ್
ಸೋನಿಯಾ ಗಾಂಧಿ ಅವ್ರ ಜೊತೆಗೂ ಕೂಡ ಅವರು ಮಾತಾಡ್ತಾರಂತೆ.
ಓಕೆ
ಅಂದರೆ ಸೋನಿಯಾ ಗಾಂಧಿ ಅವರಿಗೆ ಏನೇನು ಮನವರಿಕೆ ಮಾಡಿಕೊಡ್ತಾರೆ ಅನ್ನುವಂಥದ್ದು ಇದೆಯಲ್ಲ, it's very very important.
ಹ್ಮ್ ಹೌದು ಹ್ಮ್
ಅಲ್ಲಿ ಏನೇನಾಗುತ್ತೆ ಅಂತ. ಈಗ ಮೊದಲು ಸತೀಶ್ ಜಾರಕಿಹೊಳಿ ಹೋದರು, ಆಮೇಲೆ ರಾಜಣ್ಣ ಹೋಗಿ ಸಾಕಷ್ಟು ಮಾತಾಡ್ಕೊಂಬಂದರು.
ಹ್ಮ್ ಹೌದು
ಅದೆಲ್ಲ ಆದಮೇಲೆ ಈಗ ಪರಮೇಶ್ವರ್ ಹೋಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆಗೆ ದಲಿತ ನಾಯಕರು ಈ ವಿಚಾರವನ್ನು ಬಹಳ ಸೀರಿಯಸ್ ತಗೊಂಡಿದ್ದಾರೆ.
ಹ್ಮ್
ನಾವು ಮೀಟಿಂಗ್ ಮಾಡುವಂಥ ಸಂದರ್ಭದಲ್ಲೂ ಕೂಡ ಇವ್ರನ್ನ ಕೇಳಿ ಮಾಡಬೇಕಾ ಅನ್ನುವಂಥ ಒಂದು ಮನೋಭಾವನೆ.
ಹ್ಮ್ ಹ್ಮ್ ಹೌದು
ಜೊತೆಗೇನು ಅಂತಂದರೆ, ಯಾಕೆ ಡಿ ಕೆ ಶಿವಕುಮಾರ್ ಅವ್ರ ಎದುರುಗಡೆಗೆ ಒಂದ್ಸರಿ ತೊಡೆ ತಟ್ಟಬಾರದು ಅಂತ ಯಾಕೋ ಈ ನಾಯಕರು ನಿರ್ಧಾರ ಮಾಡ್ಕೊಂಡ್ರಂಗೆ ಕಾಣ್ತಾ ಇದ್ದಾರೆ.
ನಿಜ ನಿಜ ಹ್ಮ್ ಮೂಡುತ್ತೆ.
ಯಾಕಿರಬಹುದು ಈ ಪ್ರಶ್ನೆ ಅತ್ಯಂತ ಸಹಜವಾಗಿ ನನಗೂ ಬರುತ್ತೆ, ನಿಮಗೂ ಬರುತ್ತೆ, ರಾಜಕೀಯದ ಬಗ್ಗೆ ಆಸಕ್ತಿ ಇರುವಂಥ ಎಲ್ರಿಗೂ ಕೂಡ ಅನ್ಸುತ್ತೆ ಯಾಕಿದು ಅಂತ.
ಹ್ಮ್ ಎಲ್ಲರಿಗೂ ಹ್ಮ್ ಹ್ಮ್
ಜೊತೆಗೆ ಈ ಟೋನ್ ಅಂಡ್ ಟೆನ್ಯೂರ್ ನೋಡ್ಬೇಕು ನಾವು, ಈ ಧಾಟಿ ನೋಡಬೇಕು.
ಹೌದು ಹ್ಮ್
ಹಿಂದೆಲ್ಲ ಬಾಯಿ ಮುಚ್ಕೊಳ್ರಿ ಅಂತ ಹೇಳ್ಬಿಟ್ರೆ ಬಾಯಿ ಮುಚ್ಕೋತಾ ಇದ್ದಾರೆ ನಾಯಕರು.
ಹೌದು ಹ್ಮ್
ಹಂಗಲ್ಲ, ಇವಾಗ ಹೆಚ್ಚೆಚ್ಚು ಬಾಯಿ ತೆರಿತಾ ಇದ್ದಾರೆ.
ಹ್ಮ್ ಹ್ಮ್
ಕಾರಣ ಬೇರೆನೇ ಇದೆ.
ಓಕೆ
ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇವತ್ತು ಡಿ ಕೆ ಸುರೇಶ್ ಬಹಳ ಸೂಕ್ಷ್ಮವಾಗಿ ಮತ್ತು ಸೂಚ್ಯವಾಗಿ ಮಾತಾಡಿರುವಂಥ ಒಂದು ಸಂಗತಿ.
ಹ್ಮ್
ಅವ್ರು ಹೇಳಿರೋದೇನು ಅಂತಂತಂದ್ರೆ, ರಾಜಣ್ಣ ಅಂತಾರ್ರಿ, ರಾಜಣ್ಣ ದೊಡ್ಡವರು, ದೊಡ್ಡ ನಾಯಕರು, ಅವ್ರು ಅನ್ಬೇಕು, ಅವರು ಡಿ ಕೆ ಶಿವಕುಮಾರ್ ಅವರ ಹಿತವನ್ನು ಬಯಸುವಂಥವ್ರು, ಡಿ ಕೆ ಶಿವಕುಮಾರ್ ಅವರಿಗೆ ಒಳ್ಳೇದಾಗಲಿ ಅನ್ನೋ ಅನ್ನುವಂಥ ಕಾರಣಕ್ಕೋಸ್ಕರ ಅವರು ಇದನ್ನೆಲ್ಲ ಮಾತಾಡ್ತಾ ಇದ್ದಾರೆ.
ಹೌದು ಹ್ಮ್ ಹ್ಮ್ ಹ್ಮ್
ಅಂದರೆ ಈ ರೀತಿ ಬೈದರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಳ್ಳೇದಾಗತ್ತಾ? ಒಳ್ಳೇದಾಗತ್ತೆ ಅಂತಂದ್ರೆ ಯಾವ ಅರ್ಥದಲ್ಲಿ?
ಹೌದು
That is very important. ನೀವು ಆಡೋ ಆಟಗಳನ್ನೆಲ್ಲವನ್ನೂ ಕೂಡ ಆಡಿ ನಮ್ಮ ಹತ್ರ ಬೇರೆದೇ ಅಸ್ತ್ರ ಇದೆ ಅನ್ನುವಂಥ ಮನೋಭಾವನೆಯಲ್ಲಿ ಯಾಕೋ ಇವರಿಬ್ಬರು ಬ್ರದರ್ಸ್ ಇರೋಂಗೆ ಕಾಣ್ತಾ ಇದ್ದಾರೆ.
ಹ್ಮ್ ಕಾಣಿಸ್ತಾ ಇದೆ. ಹೌದು ಹ್ಮ್
ನಾವು ಹಿಂದೆ ಮಾತಾಡಿದ್ವಿ, ಯಾಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಹೈಕಮಾಂಡ್ ಎದುರಾಕೊಳ್ಳಲ್ಲ ಅಂತ.
ಹ್ಮ್
ಅವರು ಸಮಯ ಸಂದರ್ಭ ಬಂತು ಅಂತಂದರೆ ಯಾವ ವಿಚಾರಕ್ಕೆ ಬೇಕಾದರೂ ಎದ್ದು ನಿಲ್ಲುವಂಥ ವ್ಯಕ್ತಿ, ಹೀಗಾಗಿ ಅವ್ರನ್ನ ಎದುರಾಕೊಳ್ಳಲ್ಲ ಅಂತ.
ಹೌದು
ಈ ಮಟ್ಟಕ್ಕೆ ಬಂದಿದೆ ಅಂತಂತಂದರೆ ಇದೆಲ್ಲವೂ ಕೂಡ ಅಲ್ಲಲ್ಲೇ ಸರಿಯಾಗಬೇಕಾಗಿತ್ತು.
ಹ್ಮ್ ಸರಿ ಆಗ್ಬೇಕು. ಹೌದು
ಈ ಮಟ್ಟಕ್ಕೆ ಬಂದಿದೆ ಅಂತಂತಂದರೆ ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಅವರವರ ಮಿತಿಯನ್ನು ದಾಟಿಬಿಟ್ಟಿದ್ದಾರೆ ಅನ್ನೋರು ಅಂತ ಅನಿಸ್ತಾ ಇದೆ.
ಹ್ಮ್ ಅನ್ನಿಸ್ತಾ ಇದೆ. ಬಟ್ ಬಟ್ ಇಲ್ಲಿ ಇರುವಂಥ ಪ್ರಶ್ನೆ ಅಂತಂದ್ರೆ, ಎರಡೂವರೆ ವರ್ಷ ನವೆಂಬರಿಗೆ ಬರುತ್ತೆ.
ಹ್ಞೂ
ಸೊ ಹಾಗಾಗಿ Siddaramaiah ನವ್ರು ಏನು ಹೇಳೋಕೆ ಸಾಧ್ಯ ಆಗಲ್ವೋ ಅದು ಶೀಲ್ಡ್ ಆಗಿ ರಾಜಣ್ಣ ಸತೀಶ್ ಜಾರಕಿಹೊಳಿ ಬಳಸಿ ಏನಾದ್ರೂ ವಾರ್ ನಡೀತಾ ಇದೆಯಾ? ಅದಕ್ಕೆ Siddaramaiah ಯಾವಾಗ್ಲೂ ಕೂಡ ವಿಜುವಲ್ ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ಅವರ ಒಂದೊಂದು ಲಹರಿ ಇರುತ್ತೆ.
ಖಂಡಿತ ಖಂಡಿತ ನೀವು ಹಂಡ್ರೆಡ್ ಪರ್ಸೆಂಟ್ ರೈಟ್.
ಹೌದು
ನೋಡಿ, ಇಬ್ಬರು ನಾಯಕರು ಏನಾದರೂ ಸುಮ್ಮನಾದರು ಅಂತಂತಂದ್ರೆ ಅದು ರಾಜ್ಯಕ್ಕೆ ಬೇರೆದೇ ರೀತಿಯ ಸಂದೇಶ.
ಹ್ಮ್ ಹೌದು ಇನ್ನೊಂದು Siddaramaiah.
ಒಬ್ಬರು ಯಡಿಯೂರಪ್ಪ, ಇನ್ನೊಬ್ಬರು Siddaramaiah. ನೋಡಿ, ಈ ನೂರ ಮೂವತ್ತೈದು ಸೀಟ್ ಬಂದ್ವಲ್ಲ, ಆ ಬಂದಂಥ ಸಂದರ್ಭದಲ್ಲಿ Siddaramaiah ಒಂದು ಮಾತಾಡಿದ್ರ?
ಹಾಂ ಹ್ಮ್ ಹೌದು
ದಿಲ್ಲಿಗೆ ಹೋಗ್ತಾ ಇದ್ರು, ನಾಯಕರ ಜೊತೆ ಮಾತಾಡ್ತಾ ಇದ್ರು, ಯಾರು ಮುಖ್ಯಮಂತ್ರಿ ಆಗ್ತಾರೆ, ಏನು ಎತ್ತ, ಇದ್ರ ಇದ್ರ ಬಗ್ಗೆ ವಿಪರೀತವಾದಂಥ ಚರ್ಚೆ ನಡೀತಾ ಇತ್ತು.
ಹ್ಮ್ ಹ್ಮ್ ಕೇಳಿದ್ರೆ ವಿಜಿಲ್ ಹೊಡಿತಾ ಇದ್ರು, ಅವ್ರು ವಿಜಿಲ್ ಹೊಡಿತಾ ಬರೋರು
ಒಂದೇ ಒಂದು ಮಾತಾಡಿದ್ರ ಅಷ್ಟೇ, ಒಂದೇ ಒಂದು ಮಾತಾಡ್ತಿರ್ಲಿಲ್ಲ.
ಹೌದು
ಅವ್ರಿಗೆ ಗೊತ್ತಿತ್ತು ಮಾತಾಡಿದ್ರೆ ಎಡವಟ್ಟಾಗತ್ತೆ ಅಂತೇಳಿ ಅಂತ.
ಹೌದು
ಹಿಂಗಾಗಿ ಮೌನವಾಗಿ ಇದ್ದು ಬಿಟ್ರೆ ಇವ್ರನ್ನ ಮತ್ತೆ ಯಡಿಯೂರಪ್ಪನವ್ರನ್ನ ಬಹಳ ಅನುಮಾನದಿಂದ ನೋಡಬೇಕು.
ನೋಡೋಕೆ ಹೌದು
ಸುಮ್ಮನಿರಲ್ಲ ಅವರು.
ಹ್ಮ್
Siddaramaiah ನವರ ಶಕ್ತಿ ಸಾಮರ್ಥ್ಯವನ್ನು ಅಲ್ಲಗಳಿಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಹ್ಮ್
ಇಲ್ಲಾಂದ್ರೆ ಕಾಂಗ್ರೆಸ್ನಂತ ಕಾಂಗ್ರೆಸ್ಸಲ್ಲಿ ಈ ರೀತಿ ಆರಂಭದಿಂದ ಇಲ್ಲಿ ತನಕ ನಿರಂತರವಾಗಿ ಅಧಿಕಾರವನ್ನು ಅನುಭವಿಸ್ಕೊಂತ ಬರೋದೇನು ಸಾಮಾನ್ಯ ಸಂಗತಿನ?
ದೊಡ್ಡ ಸಾಗರ ಅದು ಕಾಂಗ್ರೆಸ್.
ಸಾಮಾನ್ಯ ಅಲ್ಲ. ಈಗ ಇನ್ನೊಂದು ಬೇರೆ ಶುರುವಾಗಿದೆ, Siddaramaiah ಇರಬೇಕು, Siddaramaiah ಬೇಕು, ಅವ್ರು ನಿವೃತ್ತಿ ತಗೋಬಾರ್ದು, ಅವ್ರು ಅವ್ರು ರಾಜಕೀಯದಲ್ಲೇ ಇರಬೇಕು, ಅವ್ರು ನಿವೃತ್ತಿ ತಗೊಂಡ್ರು ಕೂಡ ನಮ್ಮ ಜೊತೆಗಿರಬೇಕು ಅಂತ ಸತೀಶ್ ಹೇಳಿದ್ರೆ, ಇನ್ನೊಬ್ಬ ನಾಯಕ ಹೇಳ್ತಾರೆ, ಯಾವ ನಿವೃತ್ತಿ ರೀ, ಸಮಾಜ ಸೇವೆಗೆ ನಿವೃತ್ತಿ ಅನ್ನುವಂಥದ್ದು ಇದೆಯಾ?
ಹೌದು ಹ್ಮ್ ಹ್ಮ್ ಹಾಂ ತಗೊಂಡ್ರು ಬರ್ಬೇಕು. ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್ ಹೌದು
ನಿವೃತ್ತಿ ತಗೋಬಾರ್ದವ್ರು ಅವ್ರ ನೇತೃತ್ವದಲ್ಲೇ ನಾವು ಚುನಾವಣೆ ಗೆಲ್ತೀವಿ ಅನ್ನುವಂಥ ಅನ್ನುವಷ್ಟರ ಮಟ್ಟಿಗೆ ನಾಯಕರು ಮಾತಾಡ್ತಾ ಇದ್ದಾರೆ.
ಹಾಂ ಹೌದು
ಜೊತೆಗೆ ಇವತ್ತು ಡಿ ಕೆ ಶಿವಕುಮಾರ್ ಆಡಿರುವಂಥ ಮಾತುಗಳಿದೆಯಲ್ಲ, ಎಲ್ಲೋ ಒಳಗಿಂದೊಳಗೇನೆ ನಾಯಕರುಗಳು ಸಂಬಂಧಪಟ್ಟಂಥ ನಾಯಕರಿಗೆ, ನಾವೆಲ್ಲ ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರಿ ಬರೀಬೇಕಾದ್ರೆ ಒಂದು ಪ್ರಶ್ನೆ ಬರ್ತಾ ಇತ್ತು ಅವಿನಾಶ್, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಅಂತ.
ಹ್ಮ್ ಹೌದು ಹಾಂ ಹೇಳಿದ್ರು. ಹಾಂ
ಇವ್ರು ಇಲ್ಲಿ ನಿಂತ್ಕೊಂಡು ಆಡುವಂಥ ಮಾತು ಬೇರೆ ಯಾರ್ಯಾರಿಗೋ ಅದು ಸಂದೇಶ ರವಾನೆ ಆದಂಗೆ.
ಹೌದು ಹಾಗೆ ಹೌದು
ಸೊ ಆ ಸಂದೇಶ ರವಾನೆ ಆಗ್ತಾ ಇದೆ.
ಎಸ್
ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ಗಳಲ್ಲಿ ಬಂದಾದ್ಮೇಲೆ ಅನ್ನಿಸ್ತಾ ಇದೆ ಈ ಕಾಂಗ್ರೆಸ್ಸಿನ ಸ್ಥಿತಿಗತಿಗಳಿದೆಯಲ್ಲ, ಬಹುಶಃ ಈಗ ನಾವು ಕಲ್ಪಿಸ್ಕೊಂಡಂಗೆ ಹಿಂಗಿರಲ್ಲ.
ಓಕೆ ಹ್ಮ್ ಹ್ಮ್
ಆಮೇಲೆ ಇದು ಬಹಳ ಬೇಗ ಸರಿಯಾಗ್ಬಿಡುತ್ತೆ ಅನ್ನುವಂಥ ಮನೋಭಾವನೆಯಲ್ಲೂ ಇಲ್ಲ ಜನಗಳು.
ಇಲ್ಲ, ಹೌದು
ಯಾಕೋ ಇದು ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ.
ಹೌದು ಹ್ಮ್
ಇದರ ಪರಿಣಾಮ ಏನಾಗುತ್ತೆ ಅಂತ ನೋಡಬೇಕು.
ಎಸ್
ಬಿ ಜೆ ಪಿ ಚಾತಕ ಪಕ್ಷಿ ರೀತಿಯಲ್ಲಿ ಕಾಯ್ತಾ ಇದೆ, ಏನಾದರೂ ಆಗಬೇಕು ಅಂತ.
ಹೌದು ಹ್ಮ್ ಕಾಯ್ತಿದ್ದಾರೆ.
ಆ ಕಡೆಗೆ ಜೆ ಡಿ ಎಸ್ ನಾಯಕರು ಕೂಡ ಕಾಯ್ತಾ ಇದ್ದಾರೆ.
ಹ್ಮ್
ಯಾಕಂದರೆ ಇಲ್ಲಿ ಡಿಸ್ಟರ್ಬ್ ಆದಷ್ಟು ಅವರು ಸೇಫು, ಯಾಕಂದರೆ ಇವರು ಅವ್ರ ಗುಡಿಗೆ ಕೈ ಹಾಕಿದ್ದಾರೆ ಡಿ ಕೆ ಶಿವಕುಮಾರ್.
ಯಾಕೆ ನಿಜ. ಹೌದು
ಸೊ ಇಂಥ ಸಂದರ್ಭದಲ್ಲಿ ಏನು ಅಂತಂದರೆ ಈ ಮೂರೂ ಪಕ್ಷದ ಒಳಗಿನ ಆಟ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ಹ್ಮ್
ಅದರಲ್ಲಿ ಕಾಂಗ್ರೆಸ್ ಮುಂದಿದೆ, ಕಾಂಗ್ರೆಸ್ ಮುಂದಿದೆ.
ಮನೆಯದ
ಯಾಕಂದರೆ ನೀವು ಬಿ ಜೆ ಪಿ ಭಿನ್ನಮತ ಅಂದ ತಕ್ಷಣ ನೀವು ಒಬ್ಬರನ್ನ ಇಬ್ಬರನ್ನ ಹೆಸರು ಹೇಳ್ಬೋದು, ನೀವು ನೀವು ಅದನ್ನು ನೀವು ಒಂದು ಒಂದು ಲೈನಲ್ಲಿ ಹೇಳ್ಬೋದು.
ಹೌದು
ನೀವು ಕಾಂಗ್ರೆಸ್ಸಿನ ಭಿನ್ನಮತವನ್ನು ಒಂದು ಲೈನಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ, ನೀವು ಒಂದು ಪುಸ್ತಕ ಬೇಕು ಅದಕ್ಕೆ.
ಹ್ಮ್ ಯಾಕೆ ಸಾಧ್ಯ ಇಲ್ಲ. Yes yes okay ಕಾಂಗ್ರೆಸ್ನ ಒಂದಷ್ಟು ವಿಚಾರಗಳನ್ನು ಹೇಳಿದ್ರಿ, ಏನೇನು ಆಗ್ತಿದೆ ಅಂತ.
It is very important.
ಒಂದು ದೊಡ್ಡ ಮ್ಯಾಂಡೇಟ್ ಸಿಕ್ಕ ಮೇಲೆ ತುಂಬಿದ ಕೊಡವು ಕೂಡ ಇಲ್ಲಿ ತುಳುಕುತ್ತೆ ಅನ್ನೋದು ರಾಜಕಾರಣದಲ್ಲಿ ಅನ್ವಯ ಆಗುತ್ತೆ ಅಂತ ಕಾಣಿಸ್ತದೆ ಕಾಂಗ್ರೆಸ್ನ ಈಗಿನ ಸ್ಥಿತಿಗತಿಗಳನ್ನ ನೋಡಿದ್ರೆ.
ಈಗ ತುಂಬಿ ತುಳುಕಿತಲೇ ಪರಾಕ್, ನಾಳೆ ಇದೇ ರೀತಿ ಸ್ಥಿತಿ ಮುಂದುವರೆದ್ರೆ ಆ ತುಂಬಿದ ಮಡಿಕೆ ಬಿದ್ದು ಒಡೆದಿತಲೇ ಪರಾಕ್ ಆಗ್ಬಿಡ್ಬೋದು.
ಹಾ ಹೌದು,
ಹಂಗಾಗದಿರೋದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ನಾಯಕರದ್ದು ಅಂತ.
ನಾಯಕರಿಗೆ ಹೈಕಮಾಂಡ್ಗಿದೆ.
ಹೌದು.
ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.